ಇರಾನಿನಲ್ಲಿ ಉಂಟಾಗಿರುವ ಪ್ರತಿಭಟನೆಗೆ ನಿಜವಾದ ಕಾರಣ ಏನು? ಇದು ಆಡಳಿತ ವಿರೋಧಿ ಪ್ರತಿಭಟನೆಯಾ ಅಥವಾ ಇದಕ್ಕೆ ಬೇರೆ ಕಾರಣಗಳು ಇವೆಯಾ? ಈ ಪ್ರಶ್ನೆ ಹುಟ್ಟಿಕೊಳ್ಳುವುದಕ್ಕೆ ಕಾರಣ ಏನೆಂದರೆ, ಅಮೆರಿಕದ ವಾಲ್ ಸ್ಟ್ರೀಟ್ ಜರ್ನಲ್ ಪತ್ರಿಕೆಯಲ್ಲಿ ಬಂದಿರುವ ಒಂದು ವರದಿ.
ಎರಡು ಸಾವಿರದ ಇಪ್ಪತ್ತೈದರ ಕೊನೆಯಲ್ಲಿ ಐಎಂಗೆ ಬ್ಯಾಂಕ್ ಎಂಬ ಇರಾನಿನ ಬೃಹತ್ ಖಾಸಗಿ ಬ್ಯಾಂಕ್ ಬಾಗಿಲು ಮುಚ್ಚಿದ್ದೇ ಈ ಪ್ರತಿಭಟನೆಗೆ ಮುಖ್ಯ ಕಾರಣ ಅಂತ ಪತ್ರಿಕೆ ಬರೆದಿದೆ. ಈ ಬ್ಯಾಂಕ್ಗೆ ಐದು ಮಿಲಿಯನ್ ಡಾಲರ್ ಅಥವಾ ನಲವತ್ತೈದು ಸಾವಿರ ಕೋಟಿ ರೂಪಾಯಿ ನಷ್ಟವಾದ ಹಿನ್ನೆಲೆಯಲ್ಲಿ ಬ್ಯಾಂಕ್ ಬಾಗಿಲು ಮುಚ್ಚಿತು. ಇದರಿಂದ ಜನರಲ್ಲಿ ಆಕ್ರೋಶ ಉಂಟಾಗಿ ಹುಟ್ಟಿಕೊಂಡ ಪ್ರತಿಭಟನೆ ಇದು ಎಂದು ಪತ್ರಿಕೆ ಬರೆದಿದೆ. ಎರಡು ಸಾವಿರದ ಹದಿಮೂರರಲ್ಲಿ ಇರಾನಿನ ಉದ್ಯಮಿ ಅಲಿ ಅನ್ಸಾರಿ ಈ ಬ್ಯಾಂಕ್ ಸ್ಥಾಪಿಸಿದರು. ಮಾತ್ರ ಅಲ್ಲ, ಇತರ ಎರಡು ಪ್ರಮುಖ ಬ್ಯಾಂಕ್ಗಳನ್ನು ವಿಲೀನಗೊಳಿಸಿ ಈ ಬ್ಯಾಂಕ್ಗೆ ಹೊಸ ರೂಪವನ್ನೇ ನೀಡಿದರು. ಶ್ರೀಮಂತ ಕುಟುಂಬದಲ್ಲಿ ಹುಟ್ಟಿದ್ದ ಅಲಿಗೆ ಲಂಡನ್ನಲ್ಲಿ ಕೋಟ್ಯಾಂತರ ಡಾಲರ್ ಮೊತ್ತದ ಅರಮನೆಯಂತಹ ಬಂಗಲೆಗಳಿವೆ. ಇರಾನಿನ ಈ ಹಿಂದಿನ ಅಧ್ಯಕ್ಷ ಅಹಮದಿ ನಜಾದ್ ಅವರ ಹತ್ತಿರದ ಅನುಯಾಯಿ ಇವರು. ಇರಾನಿನ ಅರೆ ಸೈನಿಕ ಪಡೆಯಾದ ಇಸ್ಲಾಮಿಕ್ ರೆವಲ್ಯೂಷನರಿ ಗಾರ್ಡ್ಗೆ ಧನಸಹಾಯ ಮಾಡಿದ ಭ್ರಷ್ಟಾಚಾರಿ ಎಂದು ಇವರನ್ನ ಬ್ರಿಟನ್ ಗುರುತಿಸುತ್ತಿದೆ. ಆದರೆ ಬ್ಯಾಂಕಿನ ನಿಯಮ, ಧೋರಣೆ ಮತ್ತು ನಿಯಂತ್ರಣಗಳನ್ನು ಮೀರಿ ಇವರು ತೆಗೆದುಕೊಂಡ ನಿರ್ಧಾರಗಳೇ ಈ ಬ್ಯಾಂಕ್ ಮುಚ್ಚೋದಕ್ಕೆ ಕಾರಣವಾಯಿತು ಎಂದು ಹೇಳಲಾಗ್ತಿದೆ. ಇತರೆಲ್ಲ ಬ್ಯಾಂಕ್ಗಳು ನೀಡುವುದಕ್ಕಿಂತಲೂ ಹೆಚ್ಚಿನ ಲಾಭವನ್ನು ತನ್ನ ಗ್ರಾಹಕರಿಗೆ ಈ ಬ್ಯಾಂಕ್ ನೀಡ್ತಾ ಇತ್ತು. ಲಕ್ಷಾಂತರ ಮಂದಿ ಭಾರಿ ಸಂಖ್ಯೆಯಲ್ಲಿ ಈ ಬ್ಯಾಂಕ್ನಲ್ಲಿ ಹೂಡಿಕೆ ಮಾಡಿದರು. ಆದರೆ ಸೆಂಟ್ರಲ್ ಬ್ಯಾಂಕ್ನಿಂದ ಲೋನ್ ಪಡೆದು ಇವರು ತನ್ನ ಬ್ಯಾಂಕ್ನಲ್ಲಿ ಹೂಡಿಕೆ ಮಾಡಿದ್ದರು ಮತ್ತು ಬಡ್ಡಿ ಪಾವತಿಸ್ತಾ ಇದ್ರು ಎಂದು ತಜ್ಞರು ಹೇಳ್ತಾರೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಆರಂಭವಾದ ಇರಾನ್ ಮಾಲ್ನಲ್ಲಿ ಈ ಬ್ಯಾಂಕ್ ಭಾರಿ ದೊಡ್ಡ ಮಟ್ಟದಲ್ಲಿ ಹೂಡಿಕೆ ಮಾಡಿತ್ತು. ಅಮೆರಿಕದ ಪೆಂಟಗನ್ನ ಎರಡು ಪಟ್ಟು ವಿಸ್ತಾರವಿದ್ದ ಬೃಹತ್ ಮಾಲ್ ಇದು. ಇದರಲ್ಲಿ ಸಿನಿಮಾ ಥಿಯೇಟರ್ಗಳಿದ್ದವು, ಲೈಬ್ರರಿಗಳಿದ್ದವು, ಈಜುಕೊಳ, ಸ್ಪೋರ್ಟ್ಸ್ ಕಾಂಪ್ಲೆಕ್ಸ್ ಸಹಿತ ಅನೇಕ ಅದ್ಧೂರಿ ವ್ಯವಸ್ಥೆಗಳಿದ್ದವು. ಇರಾನ್ನಲ್ಲಿ ಆರ್ಥಿಕ ಕುಸಿತ ಇದ್ದರೂ ಈ ಮಾಲ್ ಮಾತ್ರ ಅದ್ಧೂರಿಯಾಗಿ ನಡೀತಾ ಇತ್ತು. ಈ ಐಎಂಗೆ ಬ್ಯಾಂಕ್ ಈ ಮಾಲ್ಗೆ ಭಾರಿ ಪ್ರಮಾಣದಲ್ಲಿ ಸಾಲ ನೀಡಿತ್ತು. ತೊಂಬತ್ತು ಶೇಕಡ ಸಾಲ ಕೂಡ ತನ್ನದೇ ಕಂಪನಿಗಳಿಗೆ ಈ ಬ್ಯಾಂಕ್ ನೀಡಿತ್ತು ಎಂದು ಹೇಳಲಾಗ್ತಿದೆ. ಎರಡ್ ಸಾವಿರದ ಹದಿನೆಂಟರಲ್ಲಿ ಅಮೆರಿಕ ಮತ್ತೆ ಆರ್ಥಿಕ ಬಹಿಷ್ಕಾರವನ್ನು ಹೇರಿದ್ದರಿಂದಾಗಿ ಈ ಐಎಂಗೆ ಬ್ಯಾಂಕ್ ತೀವ್ರ ಹಣಕಾಸು ಸವಾಲನ್ನು ಎದುರಿಸಿತು. ಹಣ ಇಲ್ಲದ ಕಾರಣ ಸೆಂಟ್ರಲ್ ಬ್ಯಾಂಕ್ನಿಂದ ಸಾಲ ಪಡೆದು ಈ ಬ್ಯಾಂಕ್ ಚಟುವಟಿಕೆ ಪ್ರಾರಂಭಿಸಿತು. ಇದರಂತೆ ಉಳಿದ ಬ್ಯಾಂಕ್ಗಳೂ ಇದೇ ದಾರಿಯನ್ನು ಅನುಸರಿಸಿದವು. ತುರ್ತು ಪರಿಸ್ಥಿತಿಯಲ್ಲಿ ಮಾತ್ರ ಸಾಲ ನೀಡುವ ಇರಾನಿನ ಸೆಂಟ್ರಲ್ ಬ್ಯಾಂಕ್ ಈ ವಿಷಯದಲ್ಲಿ ಎಡವಿತು. ಅದು ಯಾವ ಶ್ಯೂರಿಟಿಯನ್ನು ಪಡೆದುಕೊಳ್ಳದೆ ಉದಾರವಾಗಿ ಬ್ಯಾಂಕ್ಗಳಿಗೆ ಸಾಲ ನೀಡಿತು. ಅಲ್ಲದೆ ಈ ಬ್ಯಾಂಕ್ಗಳು ಮಾಡಿರುವ ಹೂಡಿಕೆ ಕೂಡ ದೂರದೃಷ್ಟಿಯಿಂದ ಕೂಡಿರಲಿಲ್ಲ. ಬ್ಯಾಂಕ್ನೊಂದಿಗೆ ಹತ್ತಿರದ ಸಂಬಂಧ ಇರುವ ವ್ಯಕ್ತಿಗಳಿಗೆ ಇವು ಸಾಲ ನೀಡಿದವು.
ಸಾಲ ಮರುಪಾವತಿಸದ ಹಿನ್ನೆಲೆಯಲ್ಲಿ ಈ ಅಯಂಗೆ ಬ್ಯಾಂಕ್ ಅನ್ನು ಸಾರ್ವಜನಿಕ ಬ್ಯಾಂಕ್ನೊಂದಿಗೆ ವಿಲೀನಗೊಳಿಸಿ ತತ್ಕಾಲಕ್ಕೆ ಸಮಸ್ಯೆಯನ್ನು ಬಗೆಹರಿಸಲು ಸರ್ಕಾರ ಪ್ರಯತ್ನಿಸಿತು. ಮಾತ್ರ ಅಲ್ಲ, ಬ್ಯಾಂಕಿನ ನಷ್ಟವನ್ನು ಸಾರ್ವಜನಿಕರಿಂದ ಅಡಗಿಸುವುದಕ್ಕಾಗಿ ಸರ್ಕಾರ ಇನ್ನಷ್ಟು ಕರೆನ್ಸಿಯನ್ನು ಮುದ್ರಿಸಿ ಸಾರ್ವಜನಿಕರ ಬಳಕೆಗೂ ಬಿಟ್ಟಿತು. ಆದರೆ ಇದರಿಂದ ಇರಾನಿನ ಅರ್ಥವ್ಯವಸ್ಥೆ ಇನ್ನಷ್ಟು ಬಿಗಡಾಯಿಸಿತು. ಇದರ ಬೆನ್ನಿಗೆ ಜನರು ಬೀದಿಗೆ ಇಳಿದರು. ಈ ಬ್ಯಾಂಕ್ನ ಕುಸಿತದಿಂದಾಗಿ ಇರಾನಿನ ಉಳಿದ ಐದು ಬ್ಯಾಂಕ್ಗಳು ಕೂಡ ದಿವಾಳಿ ಅಂಚಿಗೆ ಬಂತು.
ಈ ಎಲ್ಲಾ ಮಾಹಿತಿಯನ್ನು ಅಮೆರಿಕದ ವಾಲ್ ಸ್ಟ್ರೀಟ್ ಜರ್ನಲ್ ಪತ್ರಿಕೆ ತನ್ನ ವರದಿಯಲ್ಲಿ ಹೇಳಿದೆ. ಇರಾನಿನ ಪ್ರತಿಭಟನೆಗೆ ಅಯಂಗೆ ಬ್ಯಾಂಕ್ ಮಾಡಿರುವ ಸರಣಿ ತಪ್ಪುಗಳು ಮತ್ತು ಆ ತಪ್ಪನ್ನು ಮುಚ್ಚಿಡುವುದಕ್ಕಾಗಿ ಸರ್ಕಾರ ಕೈಗೊಂಡ ಕ್ರಮಗಳೇ ಕಾರಣ ಎಂದು ಇದರಿಂದ ಗೊತ್ತಾಗುತ್ತದೆ.
ಸ್ನೇಹಿತರೆ, ನಿಮ್ಮ ಅದ್ಭುತ ಬೆಂಬಲದಿಂದ Sanmarga news ಚಾನೆಲ್ ಈಗ ಎರಡು ಲಕ್ಷ ಸಬ್ಸ್ಕ್ರೈಬರ್ಗಳನ್ನು ದಾಟಿದೆ. ಇದು ನಮ್ಮ ಯಶಸ್ಸಲ್ಲ, ಇದು ನಿಮ್ಮ ಯಶಸ್ಸು. ನಮ್ಮ ಮುಂದಿನ ಗುರಿ ನಾಲ್ಕು ಲಕ್ಷ. ಇದು ಕಷ್ಟವಲ್ಲ. ನೀವು ಮಾಡಬೇಕಾದದ್ದು ಸಿಂಪಲ್. ನೀವು Sanmarga news ಚಾನೆಲ್ ವಿಡಿಯೋವನ್ನ ನಿಮ್ಮ ಸ್ನೇಹಿತರಿಗೆ, ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ಅವರಲ್ಲೂ ಸಬ್ಸ್ಕ್ರೈಬ್ ಮಾಡಲು ಹೇಳಿ. ನೀವು ಶಕ್ತಿಯನ್ನು ಕೊಡಿ, ನಾವು ನಿಖರ ಸುದ್ದಿ ಕೊಡ್ತೇವೆ. ಧನ್ಯವಾದಗಳು.